ರೈತರಿಗೆ ಶಾಸಕರಿಂದ ಬಿತ್ತನೆ ಬೀಜ ವಿತರಣೆ. ಬಾಗೇಪಲ್ಲಿ ತಾಲೂಕಿನಲ್ಲಿ ರೈತರು ಕೃಷಿ ಇಲಾಖೆಯಿಂದ ವಿತರಿಸುವ ಗುಣಮಟ್ಟದ ಬಿತ್ತನೆ ಬೀಜಗಳನ್ನು ಸಹಾಯಧನದಡಿ ಪಡೆದು ಮತ್ತು ಕೃಷಿ ಇಲಾಖೆ ಅಧಿಕಾರಿಗಳ ಮಾರ್ಗದರ್ಶನದಂತೆ ಬಿತ್ತನೆ ಮಾಡಬೇಕು ಎಂದು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಹೇಳಿದರು. ಪಟ್ಟಣದ ಕೃಷಿ ಇಲಾಖೆ ಆವರಣದಲ್ಲಿ 2025 ಮತ್ತು 26ನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ಕೃಷಿ ಇಲಾಖೆಯಿಂದ ಸರ್ಕಾರಿ ಸಹಾಯಧನದಡಿ ರೈತರಿಗೆ ನೀಡುವ ಬೀಜ ವಿತರಣೆ ಕಾರ್ಯಕ್ರಮಕ್ಕೆ ಬುಧವಾರ ಚಾಲನೆ ನೀಡಿ ಮಾತನಾಡಿದರು. ಈ ವರ್ಷ ಮುಂಗಾರು ಮಳೆ ಒಂದು ವಾರ ಮುಂಚಿತವಾಗಿ ಪ್ರಾರಂಭವಾಗಿದ್ದು ಒಳ್ಳೆಯ ಮಳೆಯಾಗ್ತಿದೆ. ಆದ್ರಿಂದ ರೈತರು ಕೃಷಿ ಇಲಾಖೆಯಿಂದ ವಿತರಿಸುವ ಗುಣಮಟ್ಟದ ಬಿತ್ತನೆ ಬೀಜಗಳನ್ನು ಸಹಾಯಧನದಡಿ ಪಡೆದು ಮತ್ತು ಕೃಷಿ ಇಲಾಖೆಯ ಅಧಿಕಾರಿಗಳ ಮಾರ್ಗದರ್ಶನದಂತೆ ಬಿತ್ತನೆ ಕಾರ್ಯ ಕೈಗೊಳ್ಳುವಂತೆ ತಿಳಿಸಿದರು. ಕೃಷಿ ಇಲಾಖೆಯಿಂದ ತಾಲೂಕಿನ ಎಲ್ಲ ರೈತರಿಗೂ ಬೇಕಾಗುವಷ್ಟು ಪ್ರಮಾಣದಲ್ಲಿ ವಿವಿಧ ಬೆಳೆಗಳ ಬೀಜಗಳನ್ನು ದಾಸ್ತಾನು ಮಾಡಲಾಗಿದೆ. ಬಿತ್ತನೆ ಬೀಜದ ಕೊರತೆ ಇಲ್ಲ. ಎಲ್ಲ ರೈತರು ಕೃಷಿ ಇಲಾಖೆಯಿಂದ ವಿತರಿಸುವ ಬೀಜಗಳನ್ನು ಪಡೆದು ಉತ್ತಮ ಬೆಳೆಗಳನ್ನು ಬೆಳೆಯುವಂತೆ ತಿಳಿಸಿದರು. ಕೃಷಿ ಇಲಾಖೆಯ ಸಹಾಯಕ ಕೃಷಿ ನಿರ್ದೇಶಕ ಲಕ್ಷ್ಮಿ ಮಾತನಾಡಿ, ಬಾಗೇಪಲ್ಲಿ ತಾಲೂಕಿನಲ್ಲಿ 5 ಹೋಬಳಿ ಕೇಂದ್ರಗಳಾದ ಗೋಳೂರು, ಮಿಟ್ಟೆಮರಿ, ಪಾತಪಾಳ್ಯ, ಚೇಳೂರು ಹಾಗೂ ಚಾಕವೇಲು ರೈತರು ಸಂಪರ್ಕ ಕೇಂದ್ರಗಳ ಮೂಲಕ ವಿವಿಧ ಬೆಳೆಗಳ ರಾಗಿ, ಜೋಳ, ಮೆಕ್ಕೆಜೋಳ, ತೊಗರಿ, ಶೇಂಗಾ, ಅಲಸಂದಿ ಇತ್ಯಾದಿಗಳನ್ನು ಸಹಾಯಧನದಡಿ ರೈತರಿಗೆ ವಿತರಿಸಲು ದಾಸ್ತಾನು ಮಾಡಿಕೊಳ್ಳಲಾಗಿದೆ. ರೈತರಿಗೆ QR code scanning ಮೂಲಕ ಗುಣಮಟ್ಟದ ಬೀಜಗಳನ್ನು ವಿತರಿಸಲಾಗುವುದು ಎಂದು ತಿಳಿಸಿದರು. ಸದ್ಯಕ್ಕೆ ಯಾವುದೇ ಬೀಜದ ಕೊರತೆ ಇಲ್ಲ. ರೈತರ ಮಳೆ ಕಡಿಮೆಯಾದ ಮೇಲೆ ಭೂಮಿ ತೇವಾಂಶ ನೋಡಿಕೊಂಡು ಬಿತ್ತನೆ ಮಾಡಬೇಕು. ರೈತರಿಗೆ ಅವಶ್ಯವಿರುವ ರಾಗಿ, ತೊಗರಿ, ಅಲಸಂದೆ, ಮುಸುಕಿನ ಜೋಳ ಬಿತ್ತನೆ ಬೀಜಗಳು ಕೇಂದ್ರದಲ್ಲಿ ಈಗಾಗಲೇ ವಿತರಿಸಲಾಗುತ್ತಿದೆ. ರೈತರು ತಮ್ಮ ಜಮೀನಿನ ಪಹಣಿ ಮತ್ತು ತಮ್ಮ ಆಧಾರ್ ಪ್ರತಿಯನ್ನ ಸಲ್ಲಿಸುವ ಮೂಲಕ ಸಹಾಯಧನದಲ್ಲಿ ಬಿತ್ತನೆ ಬೀಜಗಳನ್ನು ಪಡೆಯಬಹುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕೃಷಿ ಸಹಾಯಕ ಅಧಿಕಾರಿ ನಾರಾಯಣ್ ರೆಡ್ಡಿ, ಹರೀಶ್, ವನಜ, ಶಾರದಾ, ರೈತ ಮುಖಂಡರಾದ ಗೋವಿಂದ ರೆಡ್ಡಿ, ಈಶ್ವರ್ ರೆಡ್ಡಿ, ಶಿವಾರೆಡ್ಡಿ, ಶಂಕರ್ ರೆಡ್ಡಿ, ರಾಮರೆಡ್ಡಿ ಹಾಗೂ ಇತರೆ ರೈತ ಮುಖಂಡರು ಹಾಜರಿದ್ದರು. Bureau reporter Ravindra, Prajapower TV, Bagepalli.
ಸ್ಪ್ರಿಂಕ್ಲರ್ಸ್ಗೆ ಯಾರಾದರೂ ಅರ್ಜಿ ಹಾಕಿ ಅದಕ್ಕೇನು ಲಿಮಿಟ್ ಇಲ್ಲ, ತಾವು ಯಾರು ಹಾಕಿದ್ರೂ ಕೊಡುವಂಥ ಕೆಲಸ ನಾವು ಮಾಡ್ತೀವಿ. ಇನ್ಯಾವುದೇ ವಿಚಾರದಲ್ಲಿರ್ಬೋದು, ದಯವಿಟ್ಟು ನಮ್ಮ ಅಧಿಕಾರಿಗಳ ಸಂಪರ್ಕ ಮಾಡಿ ಸರ್ಕಾರದ ಸೌಲಭ್ಯ ಪಡಿಬೇಕು ಅಂತ ಒಂದು ಮಾತನ್ನು ಹೇಳುತ್ತಾ, ತಾವೆಲ್ಲ ಬಂದಿದ್ದಕ್ಕೆ ತಮಗೆಲ್ಲ ಅಭಿನಂದನೆ ತಿಳಿಸಿ, ನನ್ನ ಕೃತಜ್ಞತೆ ತಿಳಿಸಿ, ತಡವಾದ ಕ್ಷಮೆ ಕೇಳಿ ನನ್ನ ಮಾತುಗಳು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸಹಕಾರ ನಾವು ಕೊಡ್ತೀವಿ.
ಹಂಗಲ್ಲ, ಅವ್ರ ಪ್ರಶ್ನೆ ಏನು ಗೊತ್ತಾ, ಬರೀ ಇಲ್ಲಿ ಮಾತ್ರ ದೇವ್ರಗುಡ್ ಪಲ್ಲಿ, ಕದ್ರಣ್ಣಗಾರ ಪಲ್ಲಿನೇನಾ ನಿಮ್ಗೆ ಅಲ್ಲಿಗಿಲ್ಲಿರೋದು? ಈ ಕಡೆ ಪರಗೋಡು ಇಲ್ವಾ, ಇಲ್ಲ ಗಂಟವಾರ ಪಲ್ಲಿ ಇಲ್ವಾ, ಈ ಕಡೆ ನಲಪರೆಡ್ಡಿ ಪಲ್ಲಿ ಇಲ್ವಾ, ಯಾವುದಿಲ್ಲ ಅಂತ ಅವ್ರ ಕ್ವಶನ್ ಕರೆಕ್ಟ್ ಆಗಿದೆ.
ಪುಟ್ಟಪರ್ತಿ ಇಲ್ವಾ?
ಚಿನ್ನೆಪಲ್ಲಿನೂ ಫಸ್ಟ್ ಅವ್ರ ಹೆಸರು ಮಾತ್ರ ಸರ್.
ಊನ್ಮಾ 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 ಅಮ್ಮ ಅಮ್ಮ. ಹಂಗಲ್ಲ, ಅವ್ರು
ಒಂದೊಂದು
ಅವ್ರಿಗೆ ನಮ್ಮ ಶತ್ರುಗಳೆಲ್ಲ ನಮ್ಮ ರೈತರೇ ಅವರು. ಬಟ್ ಏನಾದ್ರು ಸ್ವಲ್ಪ
ಅಲ್ಲ, ಒಂದೊಂದು ಬೆಳೆಗೆ ಒಂದೊಂದು ವರ್ಷ ಒಂದೊಂದು ಪಂಚಾಯತಿ ಸೆಲೆಕ್ಟ್
ಆಯ್ತು ಕೊಡಿ ಇವತ್ತು.
ಕರೆಕ್ಟ್ ಅಣ್ಣ.
ಮಾಡ್ಕೊಳ್ತಿದ್ದೀವಿ. ಈಗ ಮಲ್ಲಸಂದ್ರ ಲಾಸ್ಟ್ ಇಯರ್ ತೊಗರಿ ಕೊಟ್ಟಿದ್ದೀವಿ.
ಲಾಸ್ಟ್ ಅಲ್ಲ ಸರ್, ನಾವೇ ಫೀಲ್ಡ್ಗೆ ಹೋದ್ವಿ, ಕ್ಷೇತ್ರ ಭೇಟಿಗೆ ಹೋದ್ ನೋಡಿದ್ವಿ ಏನಾಗಿದೆ ಅಂತ.
ಆಯ್ತು, ಒಂದು ಈಗ ಒಂದು ನಿಮಿಷ.
ಒಂದು ನಿಮಿಷಪ್ಪ, ನೀವು ಮಾಡಿ ರಾಂಗ್ ಮಾತನಾಡಕ್ಕೆ ಬರಬೇಡಿ ಸುಮ್ಮನೆ.
ಈಗ ಕಜರನಗಾರಪಲ್ಲಿ ನಂಜುಂಡಪ್ಪ ಅವ್ರು ಯಾರು? ಕಜರನಗಾರಪಲ್ಲಿ ನಂಜುಂಡಪ್ಪ
ಕೊಡ್ರಿ, ನಾವು ಕೊಡಕ್ಕೆ ಏನ್ ನಮ್ಮ ರೈತರಿಗೆ ಕೊಡೋದ?
ಬನ್ನಿಮ್ಮ, ಮುಂದೆ ಬನ್ನಿ, ಕೊಬ್ಬರಿ ಎತ್ಕೊಡು.
ಹಾಂ
ಆ ಸ್ಕೀಮಲ್ಲಿ ಎಲ್ಲಿ ಹೆಚ್ಚಾಗಿ ಜಾಸ್ತಿ ಬೆಳೀತಾರೆ ಅಂಥ ಕಡೆ ಒಂದು ಬ್ಲಾಕ್ ಡೆಮಾನ್ಸ್ಟ್ರೇಷನ್ ಅಂತ ತಗೋಬೇಕು ಸರ್.
ಹಾಂ ಓಕೆ ಓಕೆ, ಒಂದು ನಿಮಿಷ.
ಒಂದು 25 ಹೆಕ್ಟೇರು ಆ ಥರ.
ಲಾಸ್ಟ್ ಇಯರ್ ಯಾವ ಊರಿಗೆ ಕೊಟ್ಟಿದ್ದೆ?
ಲಾಸ್ಟ್ ಇಯರು ಅದೇ.
ಹಾಂ ಹೌದು, ಈ ವರ್ಷನೇ ಯಾಕೆ ಮಲ್ಸಂದ್ರ?
ಅಂದರೆ ಸರ್, ಅದೇ ಈಗ
ಆಯ್ತು ರೀ, ಇನ್ನೊಂದು ಊರು ಸಿಗಲ್ವೇನ್ರಿ?
ನಿಮ್ಮ ಪ್ರೀತಿಯ ಊರದು.
ಸಿಗುತ್ತೆ ಸರ್.
ಇನ್ನು ಯಾಕೆ ಮತ್ತೆ ನೀನು ಮಾಡಲಿಲ್ಲ?
ಅಂದರೆ ಬ್ಲಾಕ್ ಡೆಮಾನ್ಸ್ಟ್ರೇಷನ್ಗೆ ಹೆಚ್ಚು ಯಾರು ಉತ್ಪಾದನೆ ಮಾಡ್ತಾರೆ ಯಾವ ವಿಲೇಜಲ್ಲಿ.
ఇంకా ఎవరికి ఇల్లదప్ప
ಹೂನಪ್ಪ, ನೀನೆಲ್ಲ ಹೇಳೋದು ಕರೆಕ್ಟೇ. ಮಲ್ಸಂದ್ರ ಯಾಕೆ ಲಾಸ್ಟ್ ಇಯರ್ ಕೊಟ್ಟಿದ್ದೆ, ಈ ವರ್ಷ ಯಾಕೆ ಮಲ್ಲಸಂದ್ರ ಆಯ್ಕೆ ಮಾಡಿದೆ?
ಇಲ್ಲ ಸರ್, ಆಯ್ಕೆ ಮಾಡಿಲ್ಲ. ಊರ್ ಕಡೆ ಒಂದು 5 ಜನ ಕೊಡಿಸ್ಬೇಕು ಅಂತ ನಾವು ಇದು ಮಾಡ್ತೀವಿ, ಬಿತ್ತನೆ ಬೀಜ
ಇದು ಬಿತ್ತನೆ ಬೀಜ ಅಷ್ಟೇ ಸರ್, ಇನ್ನೂ
ಈಗ ಈಗ
ಇದು ಮಾಡ್ತಾರೆ. ಆಯ್ಕೆ ಮಾಡಿಲ್ಲ ಸರ್ ಇನ್ನೂ ಯಾವುದು.
ಡೆಮಾನ್ಸ್ಟ್ರೇಷನ್ಗೋಸ್ಕರ ಸರ್ ಇದು, ಸೇಲ್ಸ್ ಸರ್ ಇದು.
ನೋಡಮ್ಮ, ಎಲ್ಲ ಹೋಬ್ಳಿಗಾದರೆ ಹೋಬ್ಳಿ, ಪಂಚಾಯತಿಗಾದರೆ ಪಂಚಾಯತಿ, ಒಂದು ಹಲ್ಲಿ ಮಾಡಬೇಕು, ಸರಿ ಸಮಾನವಾಗಿ ಕೊಡಬೇಕಾಗುತ್ತೆ.
ಹಾಂ ಸರ್, ಹಾಂ ಸರ್, ಹಾಂ ಸರ್,
ನೀವೀಗ ಹಿಂಗೆಲ್ಲ ಮಾಡಕ್ಕೆ
ಹೌದು ಸರ್, ಅದು ಸರ್ ನಾವು ಕೇಳ್ತಾ
ಆಯಿತು ಸರ್, ಖಂಡಿತ
ಹೋಗ್ಬೇಡ್ರಿ,
ಇರೋದು ಅದೇ ಸರ್, ಇವಾಗ ಅದೇ ಕೇಳ್ತಾ ಇರೋದು.
ಸರ್, ತಮ್ಮ ಗಮನಕ್ಕೆ ತಂದೇ ಕೊಡ್ತೀವಿ ಸರ್. ಇದನ್ನು ಜಸ್ಟ್ ಇದು ಡೆಮೋ ನಿಮಗೆ ಸಾಂಕೇತಿಕವಾಗಿ ಡಿಸ್ಟ್ರಿಬ್ಯೂಷನ್ ಅಷ್ಟೇ ಸರ್ ಇದು.
ಅಪ್ಪ, ಸಾಂಕೇತಿಕವಾಗಿ 5
ಇಲ್ಲಿ ಸರ್, ಸರ್
ಇದು
ಬ್ಯಾಗ್ ಕೊಟ್ಟು ಅಷ್ಟೆ.
ಇದು ಕೊಟ್ಟಿದ್ದು ತಾವು ಒಳ್ಳೆ ಸಂತೋಷ ವಿಚಾರ ಸರ್.
ಸಾಂಕೇತಿಕವಾಗಿ ಡಿಸ್ಟ್ರಿಬ್ಯೂಷನ್ ಇದು.
ತಾವು ಕಾರ್ಯಕ್ರಮ ಅದು ಸಂತೋಷ ಆಗ್ತಾ ಇದೆ ನಮಗೂ, ಈ ಥರನೇ ಮಾಡಬೇಕು. ಬಟ್ ಏನಂದ್ರೆ ಕಾರ್ಯಕ್ರಮ ಇರೋ
ನಿಮ್ಗೆ ಏನಾದರೂ ತಾರತಮ್ಯ ಪರ್ಟಿಕ್ಯುಲರ್ ಆಗೈತೆ, ಇದು ನೀವು ಮಾತನಾಡಿದ ಮಲಸಂದ್ರಾಗೆ ಯಾಕಂತ ನಿಮಗೂ ಕೊಡಿ, ನಿಮಗೂ ಈಗಲೇ ಕೊಡ್ತೀವಿ.
ಸಾಕ್ಷಿ ಸಮೇತ ಕೊಡ್ತೀವಿ ಸರ್ ಅದೆಲ್ಲ.
ಅಲ್ಲ, ಒಂದು ನಿಮಿಷ ರೆಡ್ಡಿ, ಈಗ ಕೊಡಿ, ನೀವು ಕೊಡ್ತೀವಿ ನಾವು. ಈಗ ನಿಮ್ದೇನಿದೆ ವಂತಿಕೆ, ನಿಮ್ಮ ದುಡ್ಡು ಸರ್ಕಾರದ ಸಹಾಯದ ನಾವು ಕೊಡ್ತೀವಿ, ನಿಮ್ಮ ವಂತಿಕೆ ಕೊಡಿ, ನಿಮಗೂ ಕೊಡ್ತೀವಿ ಈಗಲೇ.
ಕೊಡಕ್ ನಾವು ಕೊಡ್ತೀವಿ, ಕೊಡಲ್ಲ ಅಂತ ಹೇಳಲ್ಲ.
ಹಾಂ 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 అన్నా ఉండు,
ನಿಲ್ದೂನು ಅನುದಾನ.
అయిపోలే అయిపోలే అయిపోలే.
ఇప్పుడు తెలుగులోనే మాట్లాడు. ఉండు ఉండు, నా మాట ఇట్లా. ఇప్పుడు నువ్వు వాడేం కంప్లైంట్ చేయండి, బరి యాల మలసంద్ర ముట్ట నువ్వు నీకు ఇస్తాము, ఇప్పుడే ఇస్తాము.
సంతోషం ఈరోజు.
కాదు ఇచ్చినామా. ఇప్పుడు మీకు ఎవరికి కావాలో కసబా వాళ్ళకే మీ దుడ్డు కట్టి నాకు రెసిప్ట్ అంటే ఇప్పుడు ఇప్పిస్తాను నేను.
ಆಯ್ತು, Sir.
క్లియర్ ప్రాబ్లం.
Madam
ఇది ఇది ఏం మీరేమి భ్రష్టాచారం ಯಾವ್ದೋ చెప్పినారప్ప.
ಸರ್ ಭ್ರಷ್ಟಾಚಾರ. ಹ್ಞೂ ಆಯ್ತು ಸರ್,
ఇప్పుడు మీరు ఎవరైనా ఈ ఆఫీసర్స్ మీతో ఎవరితో 100 రూపాయలు అడిగితే నాకు నేను ఏమైనా సన్న వీడియో చేసుకొచ్చి నెక్స్ట్ డే వాడు సస్పెండ్ చెప్పాలంటే నన్ను అడుగు.
ಓಕೆ ಸರ್, ಸಂತೋಷ ಸರ್.
ವಿತರಣೆಗೆ ಚಾಲನೆ ನೀಡಿದ ಗುಣಮಟ್ಟ ಮತ್ತು
ಈಗ ಈಗ ಒಂದು
బాక్స్.
ನಮ್ಮ ರೈತರಿಗೆ ಯಾವ ವಿಚಾರದಲ್ಲಿ ತೊಂದರೆ ಆಗಕ್ಕೆ ನಾನಂತೂ ಬಿಡಲ್ಲ. ನಮ್ಮ ರೈತರು ನನಗೆ ಈಗ ಕೆಲವು ಏನೋ ಸ್ವಲ್ಪ ಇಲ್ಲಿ ಮಿಸ್ಯೂಸ್ ಆಗಿದೆ ಅಂತ ಹೇಳಿದ್ದಾರೆ. ನಾನು ಕ್ಲಿಯರ್ ಕಟ್ಟಾಗಿ ಅಲ್ರಪ್ಪ, ನಾನು ಅದನ್ನು ಪರಿಹಾರ ಮಾಡಿಕೊಡ್ತೀನಿ ಅಂತ ಹೇಳಿದ್ದೀನಿ. ಎನಿ ಟೈಮ್ ನಾನೇನು ಅಧಿಕಾರಿಗಳಿಗೆ ಯಾವ ಮುಲಾಜು ಇಲ್ಲ. ನಾನೇನು ನನ್ನ ಅಮ್ಮನ ಕೇಳಿದೆ, ಯಾರಾದರೂ MLA ಪಕ್ಷಪಾತಿ ಆಗಿದ್ರೆ ನಮ್ಮ ಪಕ್ಷದವ್ರು.